ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ 5 ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬಹುದು, ಜಾಯಿನ್ ಕೂಡ ಆಗ್ಬೋದು. ನುಗ್ಗಿದ 100 Fighter Jet, 120 ಜಾಗ ಕ್ಷಣದಲ್ಲಿ ಉಡೀಸ್, ಮತ್ತೊಂದು Gaza ಆಗುತ್ತಾ ಲೆಬನಾನ್, ಅವಳಿ ನದಿಯ ದಕ್ಷಿಣಕ್ಕೆ ನಡೀತಿರೋದೇನು? ನಮಸ್ಕಾರ ಸ್ನೇಹಿತರೆ, Israel ಮೇಲೆ ಹಮಸ್ ದಾಳಿ ಮಾಡಿ ಭರ್ತಿ ಒಂದು ವರ್ಷ ತುಂಬಿರೋ ನಡುವೆನೆ Middle East ಯುದ್ಧದಲ್ಲಿ ಭಾರೀ ಬೆಳವಣಿಗೆಯಾಗಿದೆ. Israel ಒಂದೇ ಏಟಿಗೆ 100 ಯುದ್ಧ ವಿಮಾನಗಳನ್ನು ಲೆಬನಾನ್ನತ್ತ ಹಾರಿಸಿ ದೊಡ್ಡ ದಾಳಿ ಮಾಡಿದೆ. ಒಂದೇ ಗಂಟೆಯಲ್ಲಿ ಲೆಬನಾನ್ 120 ಟಾರ್ಗೆಟ್ಗಳನ್ನು ಧ್ವಂಸ ಮಾಡಿದೆ. ಹೆಜ್ಬುಲ್ಲಾದ ಮತ್ತೊಂದು ಇಂಪಾರ್ಟೆಂಟ್ ವಿಕೆಟ್ ಅನ್ನ ವಿಮಾನದಿಂದಲೇ ಉಡಾಯಿಸಿದ್ದಾರೆ. Israel ರಣಾರ್ಭಟಕ್ಕೆ ಜಗತ್ತೇ ಬೆಚ್ಚಿ ಬಿದ್ದಿದೆ. ಅಮೆರಿಕ ಕೂಡ ಒಂದು ಕ್ಷಣ ಹೌಹಾರ್ ಹೋಗಿದೆ. ಆ ಪರಿ ಫಾಸ್ಟ್ ಆಗಿ ಬದಲಾಗ್ತಾ ಇದೆ ಸೀನ್ Israel ನ ಸುತ್ತಮುತ್ತ. ನಿಜಕ್ಕೂ ಅಲ್ಲಿ ಆಗ್ತಿರೋದೇನು? Israel ಲೆಬನಾನಲ್ಲಿ ಏನ್ ಮಾಡೋಕೆ ಹೊರಟಿದೆ? ಕೆಲವೇ ನಿಮಿಷಗಳಲ್ಲಿ 100 ಫೈಟರ್ ಜೆಟ್ಗಳನ್ನು ನುಗ್ಗಿಸಿದ್ಯಾಕೆ? 100 ನಜರಲ್ಲ ಮುಗಿಸಿದ್ರು ಯಾಕೆ Israel ತಣ್ಣಗಾಗ್ತಿಲ್ಲ? ಲೆಬನಾನ್ ಇನ್ನೊಂದು Gaza ಆಗುತ್ತಾ? ಬನ್ನಿ ಇದೆಲ್ಲದರ ಬಗ್ಗೆ ಕ್ವಿಕ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Gaza ದಲ್ಲಿ ಹಮಾಸನ್ನ ನಾಮಾವಶೇಷ ಮಾಡಿರೋ Israel ಲೆಬನಾನ್ ಅಲ್ಲಿ ಹೆಜ್ಬುಲ್ಲಾದ ಹುಟ್ಟಡಗಿಸ್ತಾ ಇತ್ತು. ಪೇಜರ್ ದಾಳಿ, ವಾಕಿ ಟಾಕಿ ದಾಳಿ ಈ ರೀತಿ ಸಾಲು ಸಾಲು ಹೊಡೆದು ಹಿಜ್ಬುಲ್ಲಾಗಳನ್ನ ಅಲುಗಾಡಿಸಿಬಿಟ್ಟಿತ್ತು. ಕೊನೆಗೆ ಹಿಜ್ಬುಲ್ಲಾ ಮುಖ್ಯಸ್ಥ ನಜ್ರಲ್ಲಾನನ್ನೇ ಹೊಡೆದಾದ ಮೇಲೆ Israel ನಿಲ್ಲಬಹುದು, ನಿಂತ್ಕೊಳ್ಬಹುದು ಅಂತ ಜಗತ್ತು ಭಾವಿಸಿತ್ತು. Iran ನ ಉಗ್ರ ಪಡೆಗಳು ಹಮಾಸ್ ದಾಳಿಯ ಒಂದು ವರ್ಷದ ಸಂಭ್ರಮಾಚರಣೆಯಲ್ಲಿ ಮತ್ತೆ ಎಲ್ಲಿ ದಾಳಿ ಮಾಡ್ತಾರೋ ಅಂತ Israel ತನ್ನ ಗಡಿಯಲ್ಲಿ ಕಟ್ಟೆಚ್ಚರದಿಂದ ಕಾಯ್ತಾ ಇರಬಹುದು ಅಷ್ಟೇ ಅಂತ ತುಂಬಾ ಜನ ಊಹೆ ಮಾಡಿದ್ರು. ಆದರೆ ಎಂದಿನಂತೆ ಮತ್ತೆ Israel ಜಗತ್ತಿಗೇನೆ ಚಮಕ್ ಕೊಟ್ಟಿದೆ. ರಾತ್ರಿ ಒಂದೇ ಏಟಿಗೆ 100 ಯುದ್ಧ ವಿಮಾನಗಳನ್ನ ಲೆಬನಾನ್ಗೆ ನುಗ್ಗಿಸಿ ಹಿಜ್ಬುಲ್ಲಾಗಳ ಮೇಲೆ ರಣ ಭಯಂಕರ ದಾಳಿ ಮಾಡಿದೆ. ಒಂದೇ ಗಂಟೆಯಲ್ಲಿ, ಕೇವಲ ಒಂದು ಗಂಟೆಯಲ್ಲಿ ದಕ್ಷಿಣ ಲೆಬನಾನ್ನ 120 ಟಾರ್ಗೆಟ್ಗಳನ್ನ ಧ್ವಂಸ ಮಾಡಿದೆ. ನೀವಿಲ್ಲಿ ಚಿತ್ರದಲ್ಲೂ ಕೂಡ ನೋಡ್ತಿರ್ಬೋದು, ಇದಿಷ್ಟು ಜಾಗಗಳು Israel ಫೈಟರ್ ಜೆಟ್ಗಳ ಬೆಂಕಿ ಮಳೆಗೆ ಭಸ್ಮ ಆಗಿವೆ. ನಮ್ಮ ಇಂಟೆಲಿಜೆನ್ಸ್ ವಿಭಾಗದ ಕರಾರುವಕ್ ಮಾಹಿತಿ ಆಧಾರದ ಮೇಲೆ ನಮ್ಮ ನಾರ್ದರ್ನ್ ಕಮಾಂಡ್ ಈ ಆಪರೇಷನ್ ಮಾಡಿದೆ ಅಂತ ಇಸ್ರೇಲಿ ಸೇನೆ ಹೇಳ್ಕೊಂಡಿದೆ. ಇದರಲ್ಲಿ ರದ್ವಾನ್ ಫೋರ್ಸ್ ಅನ್ನೋ ಹಿಜ್ಬುಲ್ಲಾದ ವಿಶೇಷ ಸ್ಪೆಷಲ್ ಫೋರ್ಸಸ್ ಹೆಡ್ ಕ್ವಾರ್ಟರ್ ಚಿಂದಿ ಆಗೋಗಿದೆ, ಎಲ್ಲ ಛಿದ್ರ ಆಗೋಗಿದೆ. ಆದರೆ ಅದಕ್ಕೂ ವಿಶೇಷ ಏನು ಅಂದರೆ, ಸುಹೇಲ್ ಹುಸೇನ್ ಹುಸೇನಿ ಅನ್ನೋ ಹೆಜ್ಬುಲ್ಲಾದ ಅತಿ ಮುಖ್ಯ ಕಮಾಂಡರ್ ಒಬ್ಬ, ಹಿಜ್ಬುಲ್ಲಾಗಳೇ ಹೇಳುವಂತೆ ನಜ್ರಲ್ಲಾಗಿಂತಲೂ ಇಂಪಾರ್ಟೆಂಟ್ ಕೆಲವೊಂದು ವಿಚಾರದಲ್ಲಿ ಅನ್ನೋ ವ್ಯಕ್ತಿ ಪ್ರಾಣ ಕಳ್ಕೊಂಡಾಗಿದೆ Israel ನ ಹೊಡೆತಕ್ಕೆ. ಹಾಗಿದ್ರೆ ಯಾರೀತ ನಜ್ರಲ್ಲಾಗಿಂತ ಇಂಪಾರ್ಟೆಂಟ್ ಯಾಕೆ ಈತ? ಸ್ನೇಹಿತರೆ, Israel Airstrike ನಲ್ಲಿ ಬಲಿಯಾಗಿರೋ ಸುಹೇಲ್ ಹುಸೇನ್ ಹೊಸೇನಿ ಹಿಜ್ಬುಲ್ಲಾಗಳ ಪಾಲಿನ ಕಾಮಧೇನು ಇದ್ದ ಹಾಗೆ. ಈತ ಹಾಲು ಕೊಡ್ತಿರ್ಲಿಲ್ಲ, ಹಾಲಾಹಲ ರೂಪದ ಶಸ್ತ್ರಾಸ್ತ್ರಗಳನ್ನು ಕೊಡ್ತಾ ಇದ್ದ. ಹಿಜ್ಬುಲ್ಲಾಗಳ ಲಾಜಿಸ್ಟಿಕ್ಸ್ ಮತ್ತು ಬಜೆಟಿಂಗ್ ನೋಡ್ಕೋತಾ ಇದ್ದ. Iran ಮತ್ತು ಹಿಜ್ಬುಲ್ಲಾಗಳ ನಡುವೆ ಶಸ್ತ್ರಾಸ್ತ್ರ ರವಾನೆಗೆ ಮುಖ್ಯ ಲಿಂಕ್ ಆಗಿದ್ದ. ಪ್ರಿಸಿಷನ್ ಗೈಡೆಡ್ ಕ್ಷಿಪಣಿಗಳನ್ನು ನಿರ್ಮಿಸ್ತಾ ಇದ್ದ. R&D unit ಮೇಲ್ವಿಚಾರಕ ಕೂಡ ಆಗಿದ್ದ. ಹಿಜ್ಬುಲ್ಲಾಗಳಿಗೆ ಸುಹೇಲ್ ಎಷ್ಟು ಇಂಪಾರ್ಟೆಂಟ್ ಆಗಿದ್ದ ಅಂದ್ರೆ ಆತನನ್ನ ಹಿಜ್ಬುಲ್ಲಾದ ಅತಿ ಮುಖ್ಯ ಜಿಹಾದ್ ಕೌನ್ಸಿಲ್ನ ಮೆಂಬರ್ ಆಗೂ ಕೂಡ ನೇಮಕ ಮಾಡಿಕೊಳ್ಳಲಾಗಿತ್ತು. ಈ ಜಿಹಾದ್ ಕೌನ್ಸಿಲ್ ಮೂಲಕ ಹಮಸ್ ದಾಳಿ, ಲೆಬನಾನ್ ಮತ್ತು ಸಿರಿಯಾದಿಂದ ಏನು ದಾಳಿ ನಡೀತಾ ಇತ್ತು Israel ಮೇಲೆ, ಅದೆಲ್ಲದಕ್ಕೂ ಈತ ಮುಖ್ಯ ಕಾರಣಕರ್ತನಾಗಿದ್ದ. ಈತನ ಅಬ್ಸರ್ವೇಷನ್ ಮೇಲೇ ದಾಳಿಗಳು ನಡೀತಾ ಇದ್ವು. ಜೊತೆಗೆ ಈತ Iran ಅಂದ್ರೆ ಹಿಜ್ಬುಲ್ಲಾಗಳ ಗಾಡ್ ಫಾದರ್ Iran ಮತ್ತು ಹಿಜ್ಬುಲ್ಲಾಗಳ ನಡುವಿನ ಮುಖ್ಯ ಕೊಂಡಿಯಾಗಿದ್ದ. ಅಲ್ಲಿಂದ ಶಸ್ತ್ರಾಸ್ತ್ರ ಕೊಡ್ತಿದ್ದೆಲ್ಲ ತಗೊಂಬಂದೀತ ಹಿಜ್ಬುಲ್ಲಾಗ್ ತಲುಪಿಸ್ತಾ ಇದ್ದ. ಹಿಜ್ಬುಲ್ಲಾಗಳ ಬಳಿ Fateh 110, Jalal long range missile ಸೇರಿ 1,30,000ಕ್ಕೂ ಅಧಿಕ ಕ್ಷಿಪಣಿಗಳಿವೆ. Israel ಒಳಗೆ 300-500 ಕಿಲೋಮೀಟರ್ ಡೀಪ್ ಒಳಗೆ ಹೋಗಿ ದಾಳಿ ಮಾಡಬಲ್ಲ ಸಾಮರ್ಥ್ಯದ ಕ್ಷಿಪಣಿಗಳು ಕೂಡ ಇವೆ. ಮೊಹಾಜೇರ್, ಶಹೀದ್ ಡ್ರೋನ್ಗಳು ಇವೆಲ್ಲ ಹಿಜ್ಬುಲ್ಲಾಗೆ ಇರಾನೇ ಕೊಡ್ತಾ ಇದ್ದಿದ್ದು. ಪ್ರತಿ ವರ್ಷ ಈ ರೀತಿ 700 ಮಿಲಿಯನ್ನಿಂದ 1 ಬಿಲಿಯನ್ ಮೌಲ್ಯದಷ್ಟು ಶಸ್ತ್ರಾಸ್ತ್ರ, ಆರ್ಥಿಕ ಬೆಂಬಲವನ್ನ Iran ಹಿಜ್ಬುಲ್ಲಾಗೆ ಕೊಡ್ತಾ ಬಂದಿದೆ. 2016ರಲ್ಲಿ ನಜ್ರುಲ್ಲಾ ಹಿಜ್ಬುಲ್ಲಾದ ಅಷ್ಟು ಬಜೆಟ್, ತಿನ್ನೋದು, ಕುಡಿಯೋದು, ಆಯುಧ, ರಾಕೆಟ್ ಎಲ್ಲ Iran ನಮಗೆ ಕೊಡೋದು ಅಂತ ಬಾಯ್ಬಿಟ್ಟು ಹೇಳಿದ್ದ. ಇರಾಕ್, ಉತ್ತರ ಸಿರಿಯಾ ಮೂಲಕ ಶಸ್ತ್ರಾಸ್ತ್ರ ಪೂರೈಕೆಯಾಗ್ತಾ ಇತ್ತು. ಅದೆಲ್ಲವನ್ನ ಮಾನಿಟರ್ ಮಾಡ್ತಾ ಇದ್ದು, ಕೊಂಡಿ ರೀತಿ ಕೆಲಸ ಮಾಡ್ತಾ ಇದ್ದಿದ್ದು ಇದೇ ಹುಸೇನ್ ಹುಸೇನಿ. Israel ಭೂಮಾರ್ಗವನ್ನು ಕಟ್ ಮಾಡಿದಾಗ ಸಮುದ್ರ ಮಾರ್ಗದಿಂದ ಸಪ್ಲೈ ಮಾಡ್ತಾ ಇದ್ರು. ಸಿರಿಯಾದ ಲಟಾಕಿಯಾ ಬಂದರಿಗೆ ಬಂದು ಅಲ್ಲಿಂದ ದಕ್ಷಿಣ ಲೆಬನಾನ್ಗೆ ಶಸ್ತ್ರಾಸ್ತ್ರ ಸಾಗಾಟ ಆಗ್ತಾ ಇತ್ತು. ಅದರಲ್ಲಿ ಈ ಹುಸೇನಿ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇದ್ದ. ಆಗಲೇ ಹೇಳಿದಾಗೆ ಕಾಮಧೇನು ಥರ ಶಸ್ತ್ರಾಸ್ತ್ರ ಮತ್ತು ದುಡ್ಡನ್ನ Iran ನಿಂದ ಹಿಜ್ಬುಲ್ಲಾಗೆ ತಲುಪಿಸುವಲ್ಲಿ ಈತ ಆತನನ್ನೇ ಹೊಡೆದು ಹಾಕಿದೆ. ಕಳೆದ ಒಂದೆರಡು ವಾರಗಳಲ್ಲಿ ಈ ರೀತಿ ಹಿಜ್ಬುಲ್ಲಾಗಳ ಅತಿ ಮುಖ್ಯ 8 ತಲೆಗಳನ್ನು Israel ಉರುಳಿಸಿದಂತಾಗಿದೆ. ಇವರೆಲ್ಲ 80ರ ದಶಕದಿಂದ ಹಿಜ್ಬುಲ್ಲಾದಲ್ಲಿ ಕೆಲಸ ಮಾಡ್ತಾ ಇದ್ರು. ಹಿಜ್ಬುಲ್ಲಾವನ್ನ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿದ್ರು. ಆ ತಲೆಗಳನ್ನೇ ಈಗ Israel ಮುಗಿಸ್ಬಿಟ್ಟಿದೆ ಒಂದು ತಿಂಗಳ ಒಳಗೇನೆ. ಜೊತೆಗೆ ಇಲ್ಲಿ Israel ನ ಸ್ಟ್ರಾಟಜಿ ನೋಡ್ತಾ ಇದ್ರೆ Iran ವಿರುದ್ಧ ನೇರ ಯುದ್ಧಕ್ಕೆ ಹೋಗೋಕ್ಕಿಂತ ಮುಂಚೆ Iran ನ ಮರಿಗಳನ್ನೆಲ್ಲ ಮುಗಿಸ್ಬೇಕು ಒಂದೊಂದಾಗಿ ಅಂತ Israel ಪ್ಲಾನ್ ಮಾಡೋದಂಗೆ ಕಾಣಿಸ್ತಾ ಇದೆ. ಹಾಗಾಗಿ ಮೊದಲು ಹಮಸ್ನ ಸರ್ವನಾಶ ಮಾಡ್ತು. ಈ ಚಿತ್ರಗಳನ್ನು ನೋಡಿ, ಇವೆಲ್ಲ ಹಮಸ್ಗಳಿದ್ದ ಜಾಗ, Gaza ದ ಜಾಗಗಳು. ಮೊದಲು ಹೇಗಿದ್ವು, ಈಗ ಹೇಗಾಗಿದೆ ನೋಡಿ, ಎಲ್ಲ ಸರ್ವನಾಶ ಚಿತ್ರನ ಆಗೋಗಿದೆ, ಪುಡಿ ಪುಡಿ ಆಗೋಗಿದೆ. ಹೀಗೆ ಈಗ ಲೆಬನಾನ್ನಲ್ಲೂ ಕೂಡ ಹಿಜ್ಬುಲ್ಲಾ ಜಾಗಗಳನ್ನು ಪುಡಿಗಟ್ಟಬೇಕು ಅಂತ Israel ತಯಾರಾಗಿದೆ. ಅದಕ್ಕಾಗಿಯೇ ಈಗ ಟ್ಯಾಂಕರ್ ಸಮೇತ ಲೆಬನಾನ್ಗೆ ನುಗ್ತಾ ಇದ್ದಾರೆ. ಆರಂಭದಲ್ಲಿ ಇದು ಲಿಮಿಟೆಡ್ ಇನ್ವೇಷನ್. ಹಿಜ್ಬುಲ್ಲಾಗಳು ಇಲ್ಲಿಂದ Israel ಒಳಗೆ ರಾಕೆಟ್ ಹಾರಿಸ್ತಾರೆ. ಹೀಗಾಗಿ ಉತ್ತರ Israel ಜನ ಎಲ್ಲ ದಕ್ಷಿಣದ ಕಡೆಗೆ ವಾಪಸ್ ಓಡ್ ಬಂದಿದ್ದಾರೆ. ಹೀಗಾಗಿ ಅವನ್ನೆಲ್ಲ ವಾಪಸ್ ತಮ್ಮ ತಮ್ಮ ಮನೆಗಳಿಗೆ ಕಳಿಸ್ಬೇಕು. ಹಿಜ್ಬುಲ್ಲಾ ಭಯ ಇರೋ ತನಕ ಅವರು ವಾಪಸ್ ಹೋಗಲ್ಲ. ಹೀಗಾಗಿ ಗಡಿಯಲ್ಲಿರೋ ಹಿಜ್ಬುಲ್ಲಾಗಳನ್ನ ಓಡಿಸಿ ಹೊಡೆದು ಅಟ್ಬಿಟ್ಟು ಬರ್ತೀವಿ, ದೂರ ಕಟ್ಬಿಟ್ಟು ಬರ್ತೀವಿ ಅಂತ ಹೇಳಿತ್ತು. ಚಿಕ್ಕ ಕಾರ್ಯಾಚರಣೆ ಅನ್ನೋ ರೀತಿಯಲ್ಲಿ Israel ಆರಂಭದಲ್ಲಿ ಹೇಳಿತ್ತು. ಆದರೆ Israel ನ ಈಗಿನ ನಡೆ ನೋಡಿದ್ರೆ ಇದು ಲಿಮಿಟೆಡ್ ಇನ್ವೇಷನ್ ರೀತಿ ಕಾಣಿಸ್ತಾ ಇಲ್ಲ. ಲೆಬನಾನ್ನ ಅರ್ಧ ಭಾಗವನ್ನು ಕಂಟ್ರೋಲ್ ಮಾಡ್ತಿರೋ ಹಿಜ್ಬುಲ್ಲಾಗಳ ವಿರುದ್ಧ ಪೂರ್ಣ ಪ್ರಮಾಣದ ಯುದ್ಧಕ್ಕೆ ಸಜ್ಜಾಗಿರೋ ಥರ ಕಾಣಿಸ್ತಾ ಇದೆ. ಲೆಬನಾನ್ನ ದಕ್ಷಿಣದ ಈ ಬದಿಯಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಈಗ ಆಲ್ರೆಡಿ ಒಳಗೆ ಹೋಗಿ ಆಗಿದೆ Israel. 146ನೇ ಡಿವಿಷನ್ ಕೂಡ ಡಿಪ್ಲಾಯ್ ಮಾಡಲಾಗಿದೆ. ಈಗ ಆಲ್ರೆಡಿ Israel ನ 98, 36 ಹಾಗೂ 91ನೇ ಡಿವಿಷನ್ಗಳು ಲೆಬನಾನ್ನಲ್ಲಿ ಹೊಡೆದಾಟ ನಡೆಸ್ತಾ ಇವೆ. ಈಗ 4ನೇ ಡಿವಿಷನ್ 146ನೇ ಡಿವಿಷನ್ ಈಗ ಹೋಗಿರೋದು. ಸುಮಾರು 30-40 ಕಿಲೋಮೀಟರ್ ಒಳಗೆ ಹೋಗಿದ್ದಾರೆ ಈಗ. ಸೊ ಈಗ ದಕ್ಷಿಣ ಲೆಬನಾನ್ನಲ್ಲಿರೋ ಜನರಿಗೆಲ್ಲ ಈ ಬ್ಲೂ ಕಲರ್ ಕಾಣಿಸ್ತಿದೆಯಲ್ಲ, ಇಲ್ಲೆಲ್ಲ ಜನ ಇದ್ದಾರೆ. ಇವರಿಗೆಲ್ಲ ಇಲ್ಲಿ ಮೇಲೆ ಕಾಣಿಸ್ತಿದೆಯಲ್ಲ ಈ ಅವಳಿ ನದಿ, ಇದರ ಉತ್ತರಕ್ಕೆ ಹೋಗಿ, ಈ ನದಿಯನ್ನು ದಾಟಿ ಆ ಕಡೆಗೆ ಹೋಗಿ ಅಂತ ಸೂಚನೆ ಕೊಡ್ತಾ ಇದೆ. ಈ ಭಾಗದಲ್ಲಿ ಸುಮಾರು 10 ಲಕ್ಷ ಜನ ಇದ್ದಾರೆ. ಈಗ ಆಲ್ರೆಡಿ 10,000 ಜನ ಓಡ್ ಹೋಗಿದ್ದಾರೆ. ಈಗ ಉಳಿದವರನ್ನ ಕೂಡ Israel ಅಲ್ಲಿಂದ ಮೇಲಕ್ಕೆ ಓಡಿಸ್ತಾ ಇದೆ. ಸೊ Gaza ದಂತೆ ಜನರನ್ನೆಲ್ಲ ಒಂದು ಕಡೆಗೆ ತಳ್ಳಿ ಒಂದು ಕಡೆಯಿಂದ ಈ ಸ್ವಚ್ಛತಾ ಅಭಿಯಾನವನ್ನ ಮಾಡ್ಕೊಂಡು ಬರೋದು Israel ನ ಲೆಕ್ಕಾಚಾರ ಇದ್ದಂತೆ ಇಲ್ಲಿ ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. Thank you so much. ಇದಾಗಿತ್ತು Israel ನ ಈ ಹೊಸ ಕಾರ್ಯಾಚರಣೆಗೆ ಸಂಬಂಧಪಟ್ಟಂತೆ ಲೇಟೆಸ್ಟ್ ಅಪ್ಡೇಟ್. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.